ಚಿತ್ರದುರ್ಗದ ಮಾಳಪ್ಪನಹಟ್ಟಿ ಬಡಾವಣೆಯಲ್ಲಿ ಕಾಶ್ಮೀರದ ಉಗ್ರರ ದಾಳಿಗೆ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಇನ್ನು ಬುಧವಾರ ಬೆಳಗ್ಗೆ 7 ಗಂಟೆಗೆ ಸಾಯಿ ಸಿಟಿ ಬಡಾವಣೆಯ ಮೂರನೇ ಹಂತದಲ್ಲಿ ಶ್ರೀ ಸಾಯಿ ಸಿಟಿ ವಾಕರ್ಸ್ ಗ್ರೂಪ್ನ ವತಿಯಿಂದ ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದ್ದು ಕಂಡುಬಂದಿದೆ. ಅಷ್ಟೇ ಅಲ್ಲದೆ ಕಾಶ್ಮೀರದಲ್ಲಿ ಭೀಕರ ಉಗ್ರರ ದಾಳಿಗೆ 30ಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ. ಇನ್ನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಮೃತರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನು ದೇವರು ಕರುಣಿಸಲಿ ಎಂದು ವಾಕರ್ಸ್ ಗ್ರೂಪ್ನ ವತಿಯಿಂದ ಕೋರಿದ್ದಾರೆ. ಇನ್ನು ಅಟ್ಟಹಾಸ ಮೆರೆದ ಉಗ್ರರಿಗೆ ಉಗ್ರ ಶಿಕ್ಷೆಯಾಗಬೇಕು ಮತ್ತು ಭಾರತೀಯ ಸೇನಾಪಡೆ ಉಗ್ರರನ್ನು ಪತ್ತೆ ಹಚ್ಚಿ ಅವರಿಗೆ ಕಠಿಣ ಶಿಕ್ಷೆ ನೀಡುವಂತೆ ಸಾಯಿ ಸಿಟಿ ವಾಕರ್ಸ್ ಗ್ರೂಪ್ನ ವತಿಯಿಂದ ಮನವಿ ಮಾಡಿದ್ದಾರೆ.
ಭಾರತೀಯ ಕಾನೂನಿನ ಪ್ರಕಾರ ಅವರಿಗೆ ಶಿಕ್ಷೆ ಆಗಲಿ. ಅವರನ್ನು ಮಿಲಿಟ್ರಿಯವರು, ನಮ್ಮ ಭಾರತೀಯ ಮಿಲಿಟ್ರಿ ಸೇನೆ ಪಡೆ ಅವರು ಸ್ವಲ್ಪ ಶೀಘ್ರ ಕಾರ್ಯಾಚರಣೆ ಮಾಡಿ ಅವರನ್ನು ಹುಡುಕಿ ಅವರಿಗೆ ಮಟ್ಟ ಹಾಕಲಿ ಅಂತ ಹೇಳ್ತಾ, ನಾವು ಚಿತ್ರದುರ್ಗ ನಗರದ ಸಾಯಿ ಸಿಟಿಯ ಎಲ್ಲ ಸ್ನೇಹಿತರ ಬಳಗದಿಂದ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೀವಿ.
ಕೈ ಬರಲಿ, ಎಲ್ಲರೂ ಡೌನ್ ಮಾಡಿ.
बोलो भारत माता की
ಜೈ.